ಹರೇ ಕೃಷ್ಣ, ಎಲ್ಲರಿಗೂ ಸ್ವಾಗತ. ನಾವಿವತ್ತು ಆತ್ಮ ಸಾಕ್ಷಾತ್ಕಾರ ವಿಜ್ಞಾನದ ಒಂದನೇ ಅಧ್ಯಾಯ ಆತ್ಮವಿಜ್ಞಾನ ಕಲಿಕೆ, ಇದರಲ್ಲಿ ಲಾಸ್ಟ್ ಅಂದರೆ ಏಳನೇ ಭಾಗವನ್ನು ನಾವಿವತ್ತು ತಿಳ್ಕೊಳ್ತಾ ಇದ್ದೀವಿ. ಏಳನೇ ಭಾಗ ಏನಪ್ಪ ಅಂದರೆ ಆತ್ಮ ಸಂಶೋಧನೆ. ಇದ್ರ ಬಗ್ಗೆ ನಾವಿವತ್ತು ಸಂಪೂರ್ಣವಾಗಿ ತಿಳ್ಕೊಳ್ಳೋಕ್ಕಿದ್ದೀವಿ. ಇದನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ಗುರುಪ್ರಣಾಮವನ್ನು ಮಾಡೋಣ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರ ಉನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಚೈತನ್ಯ ಮನೋಭೀಷ್ಟಂ ಸ್ಥಾಪಿತಂ ಯೇನ ಭೂತಲೆ ಸ್ವಯಂ ರೂಪಃ ಕಾದ್ಮಯಂ ದದಾತಿ ಸ್ವಪದಕಾಂತಿ. ವಂದೇಹಂ ಶ್ರೀ ಗುರು ಶ್ರೀಯುತ ಪಾದಕಮಲಂ ಶ್ರೀಗುರನ್ ವೈಷ್ಣವಾಂಶ್ಚ ಶ್ರೀರೂಪಂ ಸಗ್ರಜಾತಂ ಸಹಗುಣ ರಘುನಾಥಾನ್ವಿತಂ ತಂ ಸಹಜೀವಂ ಸಾದ್ವೈತಂ ಸಾಮಧೂತಂ ಪರಿಜನಸಹಿತಂ ಶ್ರೀಕೃಷ್ಣ ಚೈತನ್ಯ ದೇವಂ ಶ್ರೀ ರಾಧಾಕೃಷ್ಣ ಪಾದನ್ ಸಾಗುಣಲಲಿತಾ ಶ್ರೀ ವಿಶಾಖಾನ್ವಿತಾಂಶ. ಹೇ ಕೃಷ್ಣ ಕರುಣಾ ಸಿಂಧು ದೀನಬಂಧು ಜಗತ್ಪತೆ ಗೋಪೀಶ ಗೋಪಿಕಾ ಕಾಂತ ರಾಧಾಕಾಂತ ನಮೋಸ್ತುತೆ. ತಪ್ತ ಕಾಂಚನ ಗೌರಾಂಗಿ ರಾಧೆ ವೃಂದಾವನೇಶ್ವರಿ ವೃಷಭಾನುಸುತೆ ದೇವಿ ಪ್ರಣಮಾಮಿ ಹರಿಪ್ರಿಯೆ. ವಾಚಾ ಕಲ್ಪತರುಭ್ಯಶ್ಚ ಕೃಪಾ ಸಿಂಧು ಭಯ ಏವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತಿ ಭಕ್ತಿವೇದಾಂತ ಸ್ವಾಮಿನ್ ಇತಿ ನಾಮಿನೆ. ನಮಸ್ತೆ ಸಾರಸ್ವತೆ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶ ತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ. ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಆತ್ಮ ಸಂಶೋಧನೆ. 1972ರಲ್ಲಿ ಆಂಟೋರಿಯೋದ ವಿಂಡೋಸ್ನಲ್ಲಿ ಪ್ರಖ್ಯಾತ ವ್ಯಕ್ತಿಗಳ ಸಮಿತಿಯೊಂದು ಸಭೆ ಸೇರಿತು. ಮರಣದ ಕರಾರುವಕ್ಕಾದ ಗಳಿಗೆಯನ್ನು ನಿಗದಿಪಡಿಸುವುದರಲ್ಲಿ ಇರುವ ಸಮಸ್ಯೆಗಳು ಎಂಬ ವಿಷಯವನ್ನು ಕುರಿತು ಚರ್ಚಿಸಿತು. ಈ ಸಮಿತಿಯಲ್ಲಿ ವಿಶ್ವವಿಖ್ಯಾತ ಹೃದಯ ಶಸ್ತ್ರಚಿಕಿತ್ಸಾ ತಜ್ಞ ಡಾಕ್ಟರ್ ವಿಲ್ಫ್ರೆಡ್ ಜಿ ಬಿಗೆಲೋ, ಆಂಟೋರಿಯೋ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶ ಎಡ್ಸನ್ ಎಲ್ ಹೈಸ್ ಮತ್ತು ವಿಂಡ್ಸರ್ ವಿಶ್ವವಿದ್ಯಾನಿಲಯದ ಅಧ್ಯಕ್ಷರಾದ ಜೆ ಫ್ರಾನ್ಸಿಸ್ ಲೆಡ್ಡಿ ಮುಂತಾದ ಸದಸ್ಯರಿದ್ದರು.
ಡಾ. ಬಿಗೆಲೋ ಅವರು ಆತ್ಮದ ಅಸ್ತಿತ್ವವನ್ನು ಎತ್ತಿಹಿಡಿದರು. ಆತ್ಮವೆಂದರೇನು ಮತ್ತು ಅದು ಎಲ್ಲಿಂದ ಬರುತ್ತದೆ ಎನ್ನುವುದನ್ನು ನಿರ್ಧರಿಸಲು ವ್ಯವಸ್ಥಿತವಾದ ಸಂಶೋಧನೆ ನಡೆಯಬೇಕೆಂದು ಅವರು ಒತ್ತಿಹೇಳಿದರು. ಡಾ. ಬಿಗೆಲೋ ಮತ್ತು ಸಮಿತಿಯ ಇತರ ಸದಸ್ಯರ ಅನಿಸಿಕೆಗಳನ್ನು ಆನಂತರ ಮೆಟ್ರಾಯಿಲ್ ಗಜೆಟ್ನಲ್ಲಿ ಪ್ರಕಟಿಸಲಾಯಿತು. ಈ ಲೇಖನ ಶ್ರೀಲ ಪ್ರಭುಪಾದ ಅವರ ಗಮನಕ್ಕೆ ಬಂತು. ಆಗ ಅವರು ಆತ್ಮವಿಜ್ಞಾನವನ್ನು ಕುರಿತು ಸಾರಭೂತವಾದ ವೈದಿಕ ಜ್ಞಾನವನ್ನು ನೀಡುವುದಾಗಿ ಡಾ. ಬಿಗೆಲೋ ಅವರಿಗೆ ಪತ್ರ ಬರೆದರು. ವೈಜ್ಞಾನಿಕವಾಗಿ ಅದನ್ನು ಅರ್ಥಮಾಡಿಕೊಳ್ಳಲು ಕಾರ್ಯಸಾಧುವಾದ ವಿಧಾನವನ್ನು ಸೂಚಿಸಿದರು. ಗಜೆಟ್ನಲ್ಲಿ ಪ್ರಕಟವಾದ ಲೇಖನ ಮತ್ತು ಶ್ರೀಲ ಪ್ರಭುಪಾದವರ ಪತ್ರಿಕೆಯನ್ನು ಮುಂದೆ ಕೊಟ್ಟಿದೆ. ಗಜೆಟ್ ಶೀರ್ಷಿಕೆ: ಆತ್ಮವೆಂದರೆ ಏನೆಂದು ತಿಳಿಯಲು ಹೃದಯ ಶಸ್ತ್ರಚಿಕಿತ್ಸಾತಜ್ಞರು ಬಯಸುತ್ತಾರೆ. ವಿಂಡ್ಸರ್ ದೇಹದಲ್ಲಿ ಆತ್ಮವಿರುತ್ತದೆ. ಮರಣಕಾಲದಲ್ಲಿ ಅದು ದೇಹದಿಂದ ನಿರ್ಗಮಿಸುತ್ತದೆ ಎಂದು ಕೆನಡಾದ ವಿಶ್ವವಿಖ್ಯಾತ ಹೃದಯ ಶಸ್ತ್ರಚಿಕಿತ್ಸಾತಜ್ಞರು ನಂಬುತ್ತಾರೆ. ದೈವಶಾಸ್ತ್ರಜ್ಞರು ಈ ವಿಷಯದಲ್ಲಿ ಇನ್ನಷ್ಟು ಬೆಳಕು ಚೆಲ್ಲಬೇಕು ಎಂದು ಅವರು ಹೇಳುತ್ತಾರೆ. ಟೊರಾಂಟೊ ಜನರಲ್ ಆಸ್ಪತ್ರೆಯ ಹೃದಯನಾಳ ಶಸ್ತ್ರಚಿಕಿತ್ಸಾ ಘಟಕದ ಮುಖ್ಯಸ್ಥರಾದ ಡಾ. ವಿಲ್ಫ್ರೆಡ್ ಬಿಗೆಲೋ ಅವರು ಆತ್ಮದ ಅಸ್ತಿತ್ವದಲ್ಲಿ ನಂಬಿಕೆಯುಳ್ಳವರಾಗಿ ಈ ರಹಸ್ಯವನ್ನು ಭೇದಿಸಿ ಅದರಲ್ಲಿ ಏನಿದೆ ಎನ್ನುವುದನ್ನು ಕಂಡುಹಿಡಿಯಲು ಕಾಲ ಸನ್ನಿಹಿತವಾಗಿದೆ ಎಂದು ಭಾವಿಸುತ್ತಾರೆ. ಮರಣದ ಕರಾರುವಾಕ್ಕಾದ ಗಳಿಗೆಯನ್ನು ನಿಗದಿಪಡಿಸುವುದರಲ್ಲಿ ಇರುವ ಸಮಸ್ಯೆಗಳು ಎಂಬ ವಿಷಯವನ್ನು ಚರ್ಚಿಸಲು ಎಸೆಕ್ಸ್ ಕೌಂಟಿ ಮೆಡಿಕಲ್ ಲೀಗಲ್ ಸೊಸೈಟಿಯ ಮುಂದೆ ಹಾಜರಾದ ಸಮಿತಿಯಲ್ಲಿ ಬಿಗೆಲೋ ಒಬ್ಬರು ಸದಸ್ಯರಾಗಿದ್ದರು. ಮರಣ ಹೊಂದುವುದು ಅನಿವಾರ್ಯವಾದಾಗ ಅಂತಹ ದಾನಿಗಳ ಹೃದಯ ಮತ್ತು ಇತರ ಅಂಗಗಳನ್ನು ಬದಲಿಯಾಗಿ ಬೇರೆಯವರಿಗೆ ಜೋಡಿಸುತ್ತಿರುವ ಈ ಯುಗದಲ್ಲಿ ಈ ಪ್ರಶ್ನೆಯು ಮಹತ್ವದ್ದಾಗಿದೆ. ರೋಗಿಯು ದೀರ್ಘಾಯುಷ್ಯ ದೀರ್ಘಸುಷುಪ್ತಿಯಲ್ಲಿದ್ದು, ಕೋಮಾ, ಯಾವುದೇ ಬಗೆಯ ಪ್ರಚೋದನೆಗಳಿಗೂ ಪ್ರತಿಕ್ರಿಯೆ ತೋರದಿದ್ದರೆ, ಯಂತ್ರದಲ್ಲಿ ದಾಖಲಾದ ಮೆದುಳಿನ ತರಂಗಗಳು ಏರಿಳಿತಗಳಿಲ್ಲದೆ ಚಪ್ಪಟೆಯಾಗಿದ್ದರೆ ಅದನ್ನು ಮರಣವೆಂದು ಕರೆಯಬಹುದೆಂಬ ಸ್ವೀಕೃತವಾದ ವ್ಯಾಖ್ಯೆಯನ್ನು ಕೆನಡಾದ ವೈದ್ಯ ಸಂಘವು ನೀಡಿದೆ. ಈ ಸಮಿತಿಯ ಇತರ ಸದಸ್ಯರೆಂದರೆ ಆಂಟೇರಿಯೋದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶ ಎಡ್ಸನ್ ಎಲ್. ಹೇನ್ಸ್ ಮತ್ತು ವಿಂಡ್ಸರ್ ವಿಶ್ವವಿದ್ಯಾಲಯದ ಅಧ್ಯಕ್ಷರಾದ ಜೆ. ಫ್ರಾನ್ಸಿಸ್ ಲೆಡ್ಡಿ. ಬಿಗೆಲೋ ಅವರು ಚರ್ಚೆಯ ಕಾಲದಲ್ಲಿ ತಾವು ಎತ್ತಿದ ಅಂಶಗಳನ್ನು ಅನಂತರ ಒಂದು ಸಂದರ್ಶನದಲ್ಲಿ ವಿವರಿಸುತ್ತಾ, ತಮ್ಮ 32 ವರ್ಷಗಳ ಶಸ್ತ್ರವೈದ್ಯನ ಅನುಭವದಲ್ಲಿ ಆತ್ಮದ ಅಸ್ತಿತ್ವದ ಬಗ್ಗೆ ಯಾವುದೇ ರೀತಿಯ ಅನುಮಾನಕ್ಕೂ ಆಸ್ಪದವಾಗಿಲ್ಲ ಎಂದು ತಿಳಿಸಿದರು. ಜನರು ಜೀವಂತ ಸ್ಥಿತಿಯಿಂದ ಮರಣಾವಸ್ಥೆಗೆ ಜಾರುವ ಘಟ್ಟದಲ್ಲಿ ನಾವು ಬಳಿಯಲ್ಲಿಯೇ ಇರುವಂತಹ ಕೆಲವು ಸಂದರ್ಭಗಳು ಉಂಟು. ಆಗ ಕೆಲವು ವಿಚಿತ್ರ ಬದಲಾವಣೆಗಳು ನಡೆಯುತ್ತವೆ. ಅದರಲ್ಲಿ ಅತ್ಯಂತ ಗಮನಾರ್ಹವಾದ ಅಂಶವೆಂದರೆ ಇದ್ದಕ್ಕಿದ್ದಂತೆಯೇ ಕಣ್ಣುಗಳು ನಿರ್ಜೀವವಾಗಿ ಕಾಂತಿಹೀನವಾಗುತ್ತವೆ. ಕಣ್ಣುಗಳು ಮಂಕಾಗುತ್ತವೆ, ಅಕ್ಷರಶಃ ನಿರ್ಜೀವವಾಗುತ್ತವೆ. ನಾವು ಗಮನಿಸಿದ್ದನ್ನು ದಾಖಲೆ ಮಾಡಲಾಗುವುದಿಲ್ಲ. ಅದನ್ನು ಸರಿಯಾಗಿ ದಾಖಲೆ ಮಾಡುವುದು ಸಾಧ್ಯವಿಲ್ಲವೆನಿಸುತ್ತದೆ. ಬಿಗೆಲೋ ಅವರು ಹೈಪೋಥರ್ಮಿಯಾ ಎಂದು ಹೆಸರಾದ ಗಹನ ಘನೀಕರಣ ಶಸ್ತ್ರಚಿಕಿತ್ಸಾತಂತ್ರದಲ್ಲಿ ಹಾಗೂ ಹೃದಯ ಕಠವಾದ ಶಸ್ತ್ರಚಿಕಿತ್ಸೆಯಲ್ಲಿ ಮಾರ್ಗ ಪ್ರವರ್ತಕರ ಕಾರ್ಯವನ್ನು ಮಾಡಿ ವಿಶ್ವವಿಖ್ಯಾತರಾಗಿದ್ದಾರೆ. ಅವರು ಆತ್ಮಶೋಧನೆಯನ್ನು ದೈವಶಾಸ್ತ್ರಜ್ಞರು ಮತ್ತು ಅದಕ್ಕೆ ಸಂಬಂಧಿಸಿದ ಇತರ ಶಾಸ್ತ್ರಜ್ಞರು ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ ಕೈಗೆತ್ತಿಕೊಳ್ಳಬೇಕು ಎಂದು ಹೇಳಿದ್ದಾರೆ. ಚರ್ಚೆಯ ಅವಧಿಯಲ್ಲಿ ಲೆಡ್ಡಿ ಅವರು ಆತ್ಮವೊಂದಿದ್ದರೆ ಅದನ್ನು ನೀವು ನೋಡಲಾಗುವುದಿಲ್ಲ, ಅದನ್ನು ನೀವು ಕಂಡುಹಿಡಿಯಲಾಗುವುದಿಲ್ಲ ಎಂದು ಹೇಳಿದರು. ಚೇತನ ಅಥವಾ ಜೀವ ಎಂಬ ತತ್ವವೊಂದರಿಂದ ತತ್ವವೊಂದಿದ್ದರೆ ಅದು ಏನು? ಸಮಸ್ಯೆ ಎಂದರೆ ಆತ್ಮವೆಂಬುದು ನಿರ್ದಿಷ್ಟವಾಗಿ ಎಲ್ಲಿಯೂ ಭೌಗೋಳಿಕವಾಗಿ ಅಸ್ತಿತ್ವದಲ್ಲಿಲ್ಲ. ಅದು ಎಲ್ಲ ಕಡೆಯೂ ಇದೆ, ಆದರೆ ದೇಹದಲ್ಲಿ ಎಲ್ಲೂ ಇಲ್ಲ. ಪ್ರಯೋಗವನ್ನು ಪ್ರಾರಂಭಿಸುವುದೇನೋ ಒಳ್ಳೆಯದೇ, ಆದರೆ ಈ ವಿಷಯದಲ್ಲಿ ನೀವು ಹೇಗೆ ವ್ಯವಹರಿಸುವಿರಿ ಎಂದು ನನಗೆ ಹೊಳೆಯುತ್ತಿಲ್ಲ ಎಂದು ಲೆಡ್ಡಿ ಹೇಳಿದರು. ಸೋವಿಯತ್ ಗಗನಯಾತ್ರಿಯು ಬಾಹ್ಯಾಕಾಶದಿಂದ ಹಿಂತಿರುಗಿದ ಮೇಲೆ ಮೇಲೆಲ್ಲೂ ದೇವರನ್ನು ಕಾಣಲಿಲ್ಲ, ಆದುದರಿಂದ ದೇವರಿಲ್ಲ ಎಂದು ವರದಿ ಮಾಡಿದ್ದು ಈ ಚರ್ಚೆಯಿಂದ ತಮಗೆ ನೆನಪಾಗುತ್ತದೆ ಎಂದು ಲೆಡ್ಡಿ ಹೇಳಿದರು. ಇರಬಹುದು ಎಂದರು ಬಿಗೆಲೋ. ಆದರೆ ಆಧುನಿಕ ವೈದ್ಯವಿಜ್ಞಾನದಲ್ಲಿ ವಿವರಿಸಲಾಗದುದು ಎದುರಾದಾಗ ಅನುಸರಿಸಬೇಕಾದ ಸೂತ್ರವೆಂದರೆ ಉತ್ತರವನ್ನು ಕಂಡುಹಿಡಿಯಿರಿ, ಪ್ರಯೋಗಶಾಲೆಗೆ ಕೊಂಡೊಯ್ಯಿರಿ, ಸತ್ಯವನ್ನು ಕಂಡುಹಿಡಿಯಲು ಎಲ್ಲಿ ಸಾಧ್ಯವೋ ಅಲ್ಲಿಗೆ ತೆಗೆದುಕೊಂಡು ಹೋಗಿ. ಆತ್ಮ ಎಲ್ಲಿದೆ, ಅದು ಎಲ್ಲಿಂದ ಬರುತ್ತದೆ ಎಂಬುದು ಕೇಂದ್ರ ಪ್ರಶ್ನೆಯಾಗಿದೆ ಎಂದರು ಬಿಗೆಲೋ. ಶ್ರೀಲ ಪ್ರಭುಪಾದವರು ವೈದಿಕ ಆಧಾರಗಳನ್ನು ನೀಡುವರು. ಪ್ರಿಯ ಡಾ. ಬಿಗೆಲೋ ಅವರೇ, ನನ್ನ ಶುಭಾಶಯಗಳನ್ನು ದಯವಿಟ್ಟು ಸ್ವೀಕರಿಸಿ. ಇತ್ತೀಚೆಗೆ ರೇ ಕೋರಿಲ್ಲಿ ಅವರು ಬರೆದ ಆತ್ಮವೆಂದರೆ ಏನೆಂದು ತಿಳಿಯಲು ಹೃದಯ ಶಸ್ತ್ರಚಿಕಿತ್ಸಾತಜ್ಞರು ಬಯಸುತ್ತಾರೆ ಎಂಬ ಲೇಖನವನ್ನು ಗಜೆಟ್ಟಿನಲ್ಲಿ ನೋಡಿದೆ. ಅದು ಬಹಳ ಕುತೂಹಲಕರವಾಗಿತ್ತು. ನಿಮ್ಮ ಅನಿಸಿಕೆಗಳು ವಿಶೇಷ ಒಳನೋಟಗಳನ್ನು ಒಳಗೊಂಡಿವೆ. ಆದುದರಿಂದ ಈ ವಿಚಾರವಾಗಿ ನಿಮಗೆ ಬರೆಯಬೇಕೆಂದುಕೊಂಡೆ. ನಾನು ಅಂತಾರಾಷ್ಟ್ರೀಯ ಕೃಷ್ಣ ಪ್ರಜ್ಞಾ ಸಂಘದ ಸಂಸ್ಥಾಪಕ ಆಚಾರ್ಯ ಎನ್ನುವುದು ಪ್ರಾಯಃ ನಿಮಗೆ ತಿಳಿದಿರಬಹುದು. ಕೆನಡಾದ ಮಾಂಟ್ರಿಯಲ್, ಟೊರಾಂಟೊ, ವ್ಯಾಂಕೋವರ್ ಮತ್ತು ಹ್ಯಾಮಿಲ್ಟನ್ ನಗರಗಳಲ್ಲಿ ನಮ್ಮ ಅನೇಕ ದೇವಸ್ಥಾನಗಳಿವೆ. ಪ್ರತಿಯೊಬ್ಬ ಜೀವಿಗೂ ಅವನ ಮೂಲ ಆಧ್ಯಾತ್ಮಿಕ ಸ್ವರೂಪವನ್ನು ಬೋಧಿಸುವುದೇ ಈ ಕೃಷ್ಣ ಪ್ರಜ್ಞಾ ಆಂದೋಲನದ ನಿರ್ದಿಷ್ಟ ಉದ್ದೇಶವಾಗಿದೆ. ಜೀವಿಯ ಹೃದಯದಲ್ಲಿ ಆತ್ಮವಿದೆ ಎನ್ನುವುದರಲ್ಲಿ ಸಂದೇಹವೇ ಇಲ್ಲ. ಅದು ದೇಹದ ಪೋಷಣೆಗೆ ಅಗತ್ಯವಾದ ಎಲ್ಲ ಶಕ್ತಿಗಳ ಮೂಲ ಆಕರವಾಗಿದೆ. ಈ ಆತ್ಮದ ಶಕ್ತಿಯು ದೇಹಾದ್ಯಂತ ಹಬ್ಬುತ್ತದೆ. ಇದನ್ನೇ ಪ್ರಜ್ಞೆ ಎಂದು ಕರೆಯುತ್ತಾರೆ. ಈ ಪ್ರಜ್ಞೆಯು ದೇಹಾದ್ಯಂತ ಆತ್ಮದ ಶಕ್ತಿಯನ್ನು ಪಸರಿಸುವುದರಿಂದ ವ್ಯಕ್ತಿಯು ದೇಹದ ಯಾವುದೇ ಭಾಗದಲ್ಲಿ ನೋವನ್ನೋ ನಲಿವನ್ನೋ ಅನುಭವಿಸುತ್ತಾನೆ. ಈ ಆತ್ಮವು ವಿಶಿಷ್ಟವಾದುದು. ವ್ಯಕ್ತಿಯೊಬ್ಬ ಶೈಶವದಿಂದ ಬಾಲ್ಯಕ್ಕೆ, ಬಾಲ್ಯದಿಂದ ಕಿಶೋರಾವಸ್ಥೆಗೆ, ಕಿಶೋರಾವಸ್ಥೆಯಿಂದ ಯೌವನಕ್ಕೆ ಮತ್ತು ಅಲ್ಲಿಂದ ಮುಂದೆ ವೃದ್ಧಾಪ್ಯಕ್ಕೆ ಸ್ಥಿತ್ಯಂತರ ಹೊಂದುವಂತೆ ಆತ್ಮವೂ ಒಂದು ದೇಹದಿಂದ ಇನ್ನೊಂದು ದೇಹಕ್ಕೆ ದೇಹಾಂತರವನ್ನು ಹೊಂದುತ್ತದೆ. ಆನಂತರ ನಾವು ಹಳೆಯ ವಸ್ತುಗಳನ್ನು ಬದಲಾಯಿಸಿ ಹೊಸ ವಸ್ತುಗಳನ್ನು ಧರಿಸುವಂತೆ ಮರಣವೆಂಬ ಬದಲಾವಣೆಯು ಸಂಭವಿಸುತ್ತದೆ. ಆಗ ನಮಗೆ ಹೊಸ ದೇಹವು ದೊರೆಯುತ್ತದೆ. ಇದನ್ನು ಆತ್ಮದ ದೇಹಾಂತರ ಎನ್ನುತ್ತಾರೆ. ಆತ್ಮವು ಆಧ್ಯಾತ್ಮಿಕ ಲೋಕದಲ್ಲಿರುವ ತನ್ನ ನಿಜವಾದ ಧಾಮವನ್ನು ಮರೆತು ಈ ಲೌಕಿಕ ಪ್ರಪಂಚವನ್ನು ಅನುಭವಿಸಲು ಬಯಸಿದಾಗ ಅಸ್ತಿತ್ವಕ್ಕೆ ಬಹಳ ಹೊರನೋಟ ಮಾಡಬೇಕಾಗಿರುವ ಈ ಜೀವನವನ್ನು ಪಡೆಯುತ್ತದೆ. ಆತ್ಮನು ತನ್ನ ಪ್ರಜ್ಞೆಯನ್ನು ಭಗವಂತನ ಪರಮ ಪ್ರಜ್ಞೆಯೊಡನೆ ತಳುಕು ಹಾಕಿಕೊಂಡಾಗ ಈ ಅಸಹಜ ಜೀವನವಾದ ಜನನ, ಮರಣ, ವ್ಯಾಧಿ ಮತ್ತು ವೃದ್ಧಾಪ್ಯಗಳ ಪುನರಾವರ್ತನೆಯನ್ನು ಕೊನೆಗೊಳಿಸಬಹುದು. ಇದೇ ನಮ್ಮ ಕೃಷ್ಣ ಪ್ರಜ್ಞಾ ಆಂದೋಲನದ ಮೂಲತತ್ವ. ಬದಲಿ ಹೃದಯ ಜೋಡಣೆಯನ್ನು ಕುರಿತು ಹೇಳುವುದಾದರೆ, ಆತ್ಮವಿಲ್ಲದಿದ್ದರೆ ಅದು ಯಶಸ್ವಿಯಾಗುವುದಿಲ್ಲ. ಆದುದರಿಂದ ಆತ್ಮದ ಅಸ್ತಿತ್ವವನ್ನು ಒಪ್ಪಿಕೊಳ್ಳಬೇಕು. ಲೈಂಗಿಕ ಕ್ರಿಯೆಯಲ್ಲಿ ಆತ್ಮವಿಲ್ಲದಿದ್ದರೆ ಗರ್ಭೋತ್ಪತ್ತಿಯಾಗುವುದಿಲ್ಲ, ಗರ್ಭಧಾರಣೆಯಾಗುವುದಿಲ್ಲ. ಗರ್ಭ ನಿರೋಧಕಗಳಿಂದ ಗರ್ಭಕೋಶವು ಕೆಟ್ಟು ಹೋಗುತ್ತದೆ. ಆತ್ಮನ ನೆಲೆಗೆ ಅದು ಸ್ಥಳವಾಗುವುದಿಲ್ಲ. ಅದು ದೇವರ ನಿಯಮಕ್ಕೆ ವಿರುದ್ಧವಾದುದು. ದೇವರ ಆದೇಶದಂತೆ ಆತನು ಒಂದು ನಿರ್ದಿಷ್ಟ ಗರ್ಭಕೋಶಕ್ಕೆ ಬರುತ್ತಾನೆ. ಆದರೆ ಆ ಗರ್ಭನಿರೋಧಕದಿಂದ ಅವನಿಗೆ ಅಲ್ಲಿ ಸ್ಥಳ ನಿರಾಕರಣೆಯಾಗುತ್ತದೆ. ಆಗ ಆ ಆತ್ಮವನ್ನು ಬೇರೆಡೆ ಇರಿಸಬೇಕಾಗುತ್ತದೆ. ಇದು ಪರಮಪುರುಷನ ಆಜ್ಞೆಯ ಉಲ್ಲಂಘನೆ. ಉದಾಹರಣೆಗೆ, ಒಂದು ನಿರ್ದಿಷ್ಟವಾದ ಮನೆಯಲ್ಲಿ ಒಬ್ಬ ವ್ಯಕ್ತಿ ವಾಸ ಮಾಡಬೇಕಾಗಿದೆ ಎಂದುಕೊಳ್ಳೋಣ. ಅವನು ಆ ಮನೆಯನ್ನು ಪ್ರವೇಶಿಸಲೇ ಆಗದಷ್ಟು ಅಲ್ಲಿ ಗಲಭೆ ಇದ್ದರೆ ಅವನಿಗೆ ಬಹಳ ಅನಾನುಕೂಲವಾಗುತ್ತದೆ. ಅದು ನ್ಯಾಯಬಾಹಿರವಾದ ಹಸ್ತಕ್ಷೇಪ.
ಅದು ಶಿಕ್ಷಾರ್ಹವಾದುದು. ಆತ್ಮಶೋಧನೆಯ ಕಾರ್ಯವನ್ನು ಕೈಗೆತ್ತಿಕೊಂಡರೆ ಅದು ನಿಶ್ಚಯವಾಗಿಯೂ ವಿಜ್ಞಾನದ ಪ್ರಗತಿಯ ಸೂಚಕವಾಗುತ್ತದೆ. ಆದರೆ ವಿಜ್ಞಾನದ ಮುನ್ನಡೆಯೊಂದರಿಂದಲೇ ಆತ್ಮವನ್ನು ಕಂಡುಹಿಡಿಯಲಾಗದು. ಆತ್ಮದ ಅಸ್ತಿತ್ವವನ್ನು ಸಾಂದರ್ಭಿಕ ತಿಳುವಳಿಕೆಯಿಂದ ಮಾತ್ರ ಅಂಗೀಕರಿಸಬಹುದು. ಆತ್ಮದ ಅಳತೆಯು ಒಂದು ಬಿಂದುವಿನ 10,000ದಲ್ಲೊಂದು ಅಂಶದಷ್ಟು ಎಂದು ನೀವು ವೈದಿಕ ಸಾಹಿತ್ಯದಲ್ಲಿ ನೋಡಬಹುದು. ಭೌತವಿಜ್ಞಾನಿಯು ಒಂದು ಬಿಂದುವಿನ ಉದ್ದ ಅಗಲಗಳನ್ನು ಅಳೆಯಲಾರ. ಆದುದರಿಂದ ಭೌತವಿಜ್ಞಾನಿಗೆ ಆತ್ಮವನ್ನು ಹಿಡಿದುಕೊಳ್ಳುವುದು ಸಾಧ್ಯವಿಲ್ಲ. ವೇದ ಪ್ರಮಾಣದಿಂದ ಮಾತ್ರ ಆತ್ಮನ ಅಸ್ತಿತ್ವವನ್ನು ನೀವು ಅಂಗೀಕರಿಸಬಹುದು. ಮಹಾವಿಜ್ಞಾನಿಗಳು ಈಗ ಸಂಶೋಧನೆ ಮಾಡುತ್ತಿರುವುದನ್ನು ನಮ್ಮವರು ಬಹಳ ಹಿಂದೆಯೇ ವಿವರಿಸಿದ್ದಾರೆ. ಮನುಷ್ಯನು ಆತ್ಮದ ಅಸ್ತಿತ್ವವನ್ನು ಅರಿತುಕೊಂಡೊಡನೆಯೇ ಭಗವಂತನ ಅಸ್ತಿತ್ವವನ್ನು ಅರಿತುಕೊಳ್ಳಬಲ್ಲವನಾಗುತ್ತಾನೆ. ದೇವರಿಗೂ ಆತ್ಮನಿಗೂ ಇಷ್ಟೇ ವ್ಯತ್ಯಾಸ. ದೇವರು ಬಹಳ ದೊಡ್ಡ ಆತ್ಮ, ಜೀವಿಯು ಬಹಳ ಚಿಕ್ಕ ಆತ್ಮ. ಆದರೆ ಗುಣಾತ್ಮಕವಾಗಿ ಅವರಿಬ್ಬರೂ ಸಮಾನರು. ಆದುದರಿಂದ ದೇವರು ಸರ್ವಾಂತರ್ಯಾಮಿ. ಜೀವಿಯು ಒಂದು ಸ್ಥಳಕ್ಕೆ ಬದ್ಧ. ಆದರೆ ಸ್ವಭಾವ ಮತ್ತು ಗುಣಗಳು ಒಂದೇ ಆಗಿವೆ. ಆತ್ಮ ಎಲ್ಲಿದೆ, ಅದು ಎಲ್ಲಿಂದ ಬರುತ್ತದೆ ಎನ್ನುವುದು ಕೇಂದ್ರ ಪ್ರಶ್ನೆಯಾಗಿದೆ ಎಂದು ನೀವು ಹೇಳಿದ್ದೀರಿ. ಇದನ್ನು ಅರ್ಥ ಮಾಡಿಕೊಳ್ಳುವುದು ಅಷ್ಟು ಕಷ್ಟವಲ್ಲ. ಆತ್ಮವು ಜೀವಿಯ ಹೃದಯದಲ್ಲಿ ನೆಲೆಸಿರುತ್ತದೆ. ಮರಣಾನಂತರ ಇನ್ನೊಂದು ದೇಹದ ಆಶ್ರಯವನ್ನು ಪಡೆಯುತ್ತದೆ ಎಂದು ನಾವು ಆಗಲೇ ಚರ್ಚಿಸಿದ್ದೇವೆ. ಬೆಂಕಿಯಿಂದ ಕಿಡಿಯು ಬರುವಂತೆ ಮೂಲತಃ ಆತ್ಮವು ದೇವರಿಂದ ಬರುತ್ತದೆ. ಕಿಡಿಯು ಕೆಳಗೆ ಬಿದ್ದಾಗ ನದಿಯಂತೆ ತೊರೆಯುತ್ತದೆ. ಮೂಲತಃ ಆತ್ಮದ ಕಿಡಿಯು ಆಧ್ಯಾತ್ಮಿಕ ಲೋಕದಿಂದ ಲೌಕಿಕ ಲೋಕಕ್ಕೆ ಬರುತ್ತದೆ. ಲೌಕಿಕ ಲೋಕದಲ್ಲಿ ಆತ್ಮನು ಮೂರು ಬೇರೆ ಬೇರೆ ಸ್ಥಿತಿಗಳಿಗೆ ಒಳಪಡುತ್ತಾನೆ. ಅವನ್ನೇ ಪ್ರಕೃತಿಯ ಗುಣಗಳು ಎಂದು ಕರೆಯುತ್ತಾರೆ. ಬೆಂಕಿಯ ಕಿಡಿಯು ಒಣ ಹುಲ್ಲಿನ ಮೇಲೆ ಬಿದ್ದರೆ ಬೆಂಕಿಯ ಗುಣವೇನು?
ಬೆಂಕಿಯ ಗುಣವೇ ಮುಂದುವರಿಯುತ್ತದೆ. ಕಿಡಿಯು ನೆಲದ ಮೇಲೆ ಬಿದ್ದಾಗ ನೆಲವು ಅನುಕೂಲಕರವಾಗಿಲ್ಲದಿದ್ದರೆ ತನ್ನ ಅಗ್ನಿಯ ಸ್ವಭಾವವನ್ನು ಪ್ರಕಟಗೊಳಿಸಲಾರದು. ಕಿಡಿಯು ನೀರಿನಲ್ಲಿ ಬಿದ್ದರೆ ಆರಿಹೋಗುತ್ತದೆ. ಹೀಗೆ ನಾವು ಮೂರು ಬಗೆಯ ಜೀವನ ಸ್ಥಿತಿಗಳನ್ನು ಕಾಣುತ್ತೇವೆ. ಒಬ್ಬ ಜೀವಿಯು ತನ್ನ ಆಧ್ಯಾತ್ಮಿಕ ಸ್ವಭಾವವನ್ನೇ ಸಂಪೂರ್ಣವಾಗಿ ಮರೆತು ಬಿಡುತ್ತಾನೆ. ಇನ್ನೊಬ್ಬನು ಬಹುತೇಕ ಮರೆತು ಬಿಟ್ಟಿದ್ದರೂ ಆಧ್ಯಾತ್ಮಿಕ ಸ್ವಭಾವದ ಕಿಂಚಿತ್ತು ಅಂಶವನ್ನು ಹೊಂದಿರುತ್ತಾನೆ. ಮೂರನೆಯವನು ಆಧ್ಯಾತ್ಮಿಕ ಪರಿಪೂರ್ಣತೆಯ ಅನ್ವೇಷಣೆಯಲ್ಲಿಯೇ ಸಂಪೂರ್ಣವಾಗಿ ಮಗ್ನನಾಗಿರುತ್ತಾನೆ. ಆತ್ಮದ ಆಧ್ಯಾತ್ಮಿಕ ಕಿಡಿಯಿಂದ ಆಧ್ಯಾತ್ಮಿಕ ಪರಿಪೂರ್ಣತೆಯನ್ನು ಸಾಧಿಸುವ ನಿಜವಾದ ವಿಧಾನವೊಂದಿದೆ. ಆತ್ಮನಿಗೆ ಸೂಕ್ತವಾದ ಮಾರ್ಗದರ್ಶನ ದೊರಕಿದ್ದರೆ ಅವನು ಮೂಲತಃ ಎಲ್ಲಿಂದ ಪತನ ಹೊಂದಿದ್ದಾನೋ ಆ ಸ್ಥಾನವಾದ ಭಗವದ್ಧಾಮಕ್ಕೆ ಬಹಳ ಸುಲಭವಾಗಿ ಮರಳಿ ಹೋಗಬಹುದು. ವೈದಿಕ ಸಾಹಿತ್ಯದ ಈ ಅಧಿಕೃತ ಮಾಹಿತಿಯನ್ನು ಆಧುನಿಕ ವಿಜ್ಞಾನದ ತಿಳುವಳಿಕೆಯ ಆಧಾರದ ಮೇಲೆ ಆಧುನಿಕ ಪ್ರಪಂಚಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಮಾನವ ಸಮಾಜಕ್ಕೆ ಅದು ಒಂದು ದೊಡ್ಡ ಕಾಣಿಕೆಯಾಗುತ್ತದೆ. ಸತ್ಯ ಸಂಗತಿ ಈಗಾಗಲೇ ಇದೆ. ಅದನ್ನು ಆಧುನಿಕರಿಗೆ ತಿಳಿಯುವಂತೆ ನಿರೂಪಿಸಬೇಕಾಗಿದೆ ಅಷ್ಟೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ವಾಂಛಾಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯ ಏವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ರಾಮ ಹರೇ ರಾಮ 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 ಹರೇ ಹರೇ. ಎಲ್ಲರಿಗೂ ಧನ್ಯವಾದ. ಇಲ್ಲಿಗೆ ಒಂದನೇ ಅಧ್ಯಾಯ ಮುಗೀತು. ನಾಳೆಯಿಂದ ನಾವು ಎರಡನೇ ಅಧ್ಯಾಯದ ಹೆಸರು ಗುರು ಎಂದರೇನು. ತುಂಬ ತಿಳ್ಕೋಬೇಕಾದಂಥ ವಿಷಯನೇ. ನಾಳೆಯಿಂದ ಇದನ್ನು ತಿಳ್ಕೊಳ್ಳೋಣ. ಹರೇ ಕೃಷ್ಣ. ಎಲ್ಲರಿಗೂ ಧನ್ಯವಾದ.